Hey viewers, welcome back to my channel. ಇವತ್ತು ಅಕ್ಕಿ, ಉದ್ದಿನಬೇಳೆ, ಸೋಡಾ ಯಾವುದೂ ಇಲ್ಲದೆ ಸೂಪರಾಗಿ ಸಾಫ್ಟಾಗಿ ಮಾಡಬಹುದಾದ ಇನ್ಸ್ಟೆಂಟ್ idliಯನ್ನು ಹೇಗೆ ಮಾಡಬಹುದು ಎಂದು ನೋಡೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಬೌಲಿಗೆ ನಾವು ಅವಲಕ್ಕಿಯನ್ನು ಹಾಕೋಣ. ನಂತರ ನೀರನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡೋಣ. ನಂತರ ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ಈಗ ವಾಶ್ ಮಾಡಿದ ಅವಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಈಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡೋಣ. ಈಗ ಬೌಲಿಗೆ ರವೆಯನ್ನು ಹಾಕೋಣ. ನಂತರ ನೀರನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡೋಣ. ಇದು ತುಂಬ ಈಸಿ ಹಾಗೂ ಇನ್ಸ್ಟೆಂಟ್ ಆಗಿ ಮಾಡಬಹುದಾದ idliಯ recipe ಆಗಿದೆ. ಎಲ್ಲರೂ ಟ್ರೈ ಮಾಡಿ ನೋಡಿ. ಇದು ತುಂಬ ಈಸಿ ಹಾಗೂ ಸಾಫ್ಟ್ ಆಗಿರುತ್ತೆ. ಈಗ ಇದನ್ನು ವಾಶ್ ಮಾಡಿ ಆಗಿದೆ. ಇದರ ನೀರನ್ನೆಲ್ಲ ಚೆಲ್ಲೋಣ. ನಂತರ ಇದಕ್ಕೆ ಈಗ ನಾವು ಗ್ರೈಂಡ್ ಮಾಡಿದ ಪೇಸ್ಟನ್ನು ಹಾಕೋಣ. ತೆಂಗಿನ ತುರಿ ಹಾಗೂ ಅವಲಕ್ಕಿಯನ್ನು ಚೆನ್ನಾಗಿ ಗ್ರೈಂಡ್ ಮಾಡುವಾಗ ಸ್ವಲ್ಪ ಮಾತ್ರ ನೀರನ್ನು ಆ್ಯಡ್ ಮಾಡಿದ್ರೆ ಸಾಕು. ಈಗ ಈ ಗ್ರೈಂಡ್ ಮಾಡಿದ ಪೇಸ್ಟ್ ಹಾಗೂ ರವೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಈಗ ಇದಕ್ಕೆ ಒಂದು ಕಪ್ಪಷ್ಟು ಮೊಸರನ್ನು ಆ್ಯಡ್ ಮಾಡೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡೋಣ. ನಂತರ ಚೆನ್ನಾಗಿ ಕಲಸೋಣ. ಈಗ ಇದನ್ನು ಚೆನ್ನಾಗಿ ಕಲಸಿದ ನಂತರ ಇದನ್ನು 5-10 ನಿಮಿಷಗಳಷ್ಟು ಕಾಲ ಇದನ್ನು ರೆಸ್ಟಿಗೆ ಇಡೋಣ. ಈಗ ಈ ಬ್ಯಾಟರ್ ರೆಡಿಯಾಗಿದೆ. ಈಗ ಇದನ್ನು ಚೆನ್ನಾಗಿ ಕಲಸೋಣ. ಈಗ ಈ idli ಪಾತ್ರೆಗೆ ಚೆನ್ನಾಗಿ ಆಯಿಲನ್ನು ಸ್ಪ್ರೆಡ್ ಮಾಡೋಣ. ಇದರಿಂದ idli ಬೇಗನೆ ಬರುತ್ತೆ, ಅಂಟೋದಿಲ್ಲ.
ಈಗ idli ಪಾತ್ರೆಯೆಲ್ಲ ಬಿಸಿಯಾದ ನಂತರ ಇದಕ್ಕೆ ಬ್ಯಾಟರನ್ನೆಲ್ಲ ಹಾಕೋಣ. ನಂತರ ಇದು ಸ್ಟೀಮ್ನಲ್ಲಿ ಇಡೋಣ. ಈಗ ನಮ್ಮ ಸಾಫ್ಟಾದ idli ರೆಡಿಯಾಗಿದೆ. ಯಾವುದೇ ಅಕ್ಕಿ ಅಥವಾ ಸೋಡಾ ಅಥವಾ ಉದ್ದಿನಬೇಳೆ ಇಲ್ಲದೆ ಸಾಫ್ಟಾದ idli ಈಸಿಯಾಗಿ ಮಾಡಬಹುದು. Thank you for watching the video.